ಎಲ್ಲ ರೀತಿಯ ಪೇಪರ್ ಕ್ಯಾನ್ಗಳಿಗೆ ಸೂಕ್ತವಾದ ಸ್ವಯಂಚಾಲಿತ ಪೇಪರ್ ಟ್ಯೂಬ್ ಫ್ಲೇಂಗಿಂಗ್ ಯಂತ್ರ. ಸುಧಾರಿತ man machine interface operating system, ಸರಳ ರಚನೆ, ಕಾರ್ಯನಿರ್ವಹಿಸಲು ಸುಲಭ. ಸ್ವಯಂಚಾಲಿತ ಕ್ಯಾನ್ ಸೀಲಿಂಗ್ ಮೆಷಿನ್ ಸೀಲಿಂಗ್ ವೇಗವನ್ನು ಪ್ರತಿ ನಿಮಿಷಕ್ಕೆ 33 ಕ್ಯಾನ್ಗಳಿಗೆ ನಿಗದಿಪಡಿಸಲಾಗಿದೆ. ಉತ್ಪಾದನೆಯು ಸ್ವಯಂಚಾಲಿತವಾಗಿರುತ್ತದೆ, ಇದು ಉತ್ಪಾದನಾ ದಕ್ಷತೆಯನ್ನು ಸುಧಾರಿಸುತ್ತದೆ ಮತ್ತು ಕಾರ್ಮಿಕ ವೆಚ್ಚವನ್ನು ಉಳಿಸುತ್ತದೆ. ಟಿನ್ ಕ್ಯಾನ್ಗಳು, ಅಲ್ಯೂಮಿನಿಯಂ ಕ್ಯಾನ್ಗಳು, ಪ್ಲಾಸ್ಟಿಕ್ ಕ್ಯಾನ್ಗಳು ಮತ್ತು ಪೇಪರ್ ಕ್ಯಾನ್ಗಳಿಗೆ ಅನ್ವಯಿಸುತ್ತದೆ. ಇದು ಆಹಾರಕ್ಕಾಗಿ ಸೂಕ್ತವಾದ ಪ್ಯಾಕೇಜಿಂಗ್ ಸಾಧನವಾಗಿದೆ.